Seetharama serial ಕಥೆಯಲ್ಲೀಗ ರೋಚಕ ಟ್ವಿಸ್ಟ್ ಎದುರಾಗ್ತಿದೆ. ಸೀತಾಳಿಗೆ ಮಗಳಿರುವ ವಿಚಾರ ಭಾರ್ಗವಿಗೆ ಗೊತ್ತಾಗಿದೆ. ಈ ನಡುವೆ ಸೀತಾಳ ಹಿನ್ನೆಲೆ ಏನು, ಸಿಹಿ ಅಪ್ಪ ಯಾರು ಅಂತ ಭಾರ್ಗವಿ ಹುಡುಕಾಟ ನಡೆಸ್ತಿದ್ದಾಳೆ. ಈ ಸೀರಿಯಲ್ನಲ್ಲಿ ಸಿಹಿ ಪಾತ್ರವೇ ಸೆಂಟರ್ ಆಫ್ ಅಟ್ರಾಕ್ಷನ್. ಈಕೆಯ ಕ್ಯೂಟ್ನೆಸ್, ಮುಗ್ಧತೆ ವೀಕ್ಷಕರಿಗೆ ಇಷ್ಟ ಆಗ್ತಾ ಇದೆ. ಸದಾ ನಗ್ತಾ ಇರೋ ಸಿಹಿಯ ರಿಯಲ್ ಲೈಫ್ನಲ್ಲಿ ಬರೀ ಕಹಿಯೇ ತುಂಬಿದೆ. ಆಕೆಯ ಬಾಳಲ್ಲಿ ಘನಘೋರ ಕತೆ ಇದೆ. ಅಷ್ಟಕ್ಕೂ ಸಿಹಿಯ ಪಾತ್ರ ಮಾಡ್ತಿರೋ ಮುದ್ದು ಪುಟಾಣಿ ಯಾರು, ಆಕೆಯ ರಿಯಲ್ ಸ್ಟೋರಿ ಏನು, ಇವೆಲ್ಲದರ ಬಗ್ಗೆ ಹೇಳ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ suddiyaanada subscriber ಆಗೋದಕ್ಕೆ ಮರಿಬೇಡಿ. Seetharama serial ನೋಡೋರಿಗೆ ಸಿಹಿಯ ಪಾತ್ರ ಇಷ್ಟ ಆಗೇ ಇರುತ್ತೆ. ಸೀತಾಳಿಗೆ ಸಿಹಿಯೇ ಇಲ್ಲ, ಸಿಹಿಗೆ ಸೀತಾನೇ ಇಲ್ಲ. ಇವರಿಬ್ಬರ ಬಾಳಲ್ಲಿ ರಾಮ್ ಎಂಟ್ರಿ ಕೊಟ್ಟಿದ್ದಾನೆ. ಸೀತಾ ರಾಮ್ ಮಧ್ಯೆ ಪ್ರೀತಿ ಚಿಗುರಿದ್ದು ಮದುವೆ ಆಗಲು ಮುಂದಾಗಿದ್ದಾರೆ. ಆದ್ರೆ ರಾಮ್ನನ್ನು ಫ್ರೆಂಡ್ ಆಗಿ ಇಷ್ಟಪಡೋ ಸಿಹಿ ಆತನನ್ನ ತಂದೆಯಾಗಿ ಸ್ವೀಕರಿಸೋಕೆ ಇಷ್ಟಪಡ್ತಿಲ್ಲ. ಹೀಗಾಗಿ ಸೀತಾ ರಾಮ್ ಮದುವೆಗೆ ಸಿಹಿ ನೋ ಅಂದಿದ್ದಾಳೆ. ಇತ್ತ ಭಾರ್ಗವಿ ಸೀತಾ ರಾಮ್ನನ್ನ ಬೇರೆ ಮಾಡೋದಕ್ಕೆ ಹೊಸ ಅಸ್ತ್ರ ಹೂಡಿದ್ದಾಳೆ. ಸಿಹಿ ಅಪ್ಪ ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ರುದ್ರ ಪ್ರತಾಪ್ಗೆ ಸುಪಾರಿ ಕೊಟ್ಟಿದ್ದಾಳೆ. ಸೀರಿಯಲ್ನಲ್ಲಿ ಸಿಹಿ ಹಿನ್ನೆಲೆ ಹುಡುಕ್ತಿದ್ರೆ ಇತ್ತ ವೀಕ್ಷಕರು ಸಿಹಿ ಪಾತ್ರಧಾರಿಯ ರಿಯಲ್ ಲೈಫ್ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಆ ಮಟ್ಟಿಗೆ ಈ ಮುದ್ದು ಮುಖದ ಸುಂದರಿ ಮೋಡಿ ಮಾಡಿದ್ದಾಳೆ. ಇಂತಹದೊಂದು ಪಾತ್ರಕ್ಕೆ ಬೇರ್ಯಾವ ಮಗು ಬಂದಿದ್ರು ಇಷ್ಟು ಅದ್ಭುತವಾಗಿ ನಟನೆ ಮಾಡ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಬಹುಶಃ ಕಷ್ಟ ಅನ್ಸುತ್ತೆ. ಆದ್ರೆ ಈ ಪುಟ್ಟ ಕಲಾವಿದೆಯ ಅಭಿನಯಕ್ಕೆ ಮಾರು ಹೋಗದವರೇ ಇಲ್ಲ ಅನ್ಬಹುದು. ಅಂದ್ಹಾಗೆ ಸಿಹಿಯ ರಿಯಲ್ ನೇಮ್ ರಿತು ಸಿಂಗ್. ಈಕೆಯ ವಯಸ್ಸು ಕೇವಲ 5. ಇಷ್ಟು ಚಿಕ್ಕ ವಯಸ್ಸಲ್ಲಿ ವಿನಯ, ಸರಳತೆ, ವಯಸ್ಸಿಗೂ ಮೀರಿದ ಪಾತ್ರ ಮಾಡುವುದನ್ನ ನೋಡಿದ್ರೆ ಈಕೆ ಸಾಕ್ಷಾತ್ ಸರಸ್ವತಿ ದೇವಿಯ ಪುತ್ರಿಯೇ ಅನ್ಸುತ್ತೆ. ಸೀತಾರಾಮ ಸೀರಿಯಲ್ನಲ್ಲಿ ಇಷ್ಟು ಮುದ್ದಾಗಿ ಮಾತನಾಡೋ ಸಿಹಿಯ ಬದುಕಿನಲ್ಲಿ ಘನಘೋರ ಕಥೆ ಇದೆ. ಹೌದು, ಧಾರಾವಾಹಿಯಲ್ಲಿ ನಡೆಯುತ್ತಿರುವ ಘಟನೆಗಳು ಈ ಮಗು ಬಾಳಲ್ಲಿ ನಡೆದು ಹೋಗಿದೆ. ಸೀರಿಯಲ್ನಲ್ಲಿ ಅಪ್ಪನಿಲ್ಲದೆ ತಾಯಿಯ ಮಡಿಲಿನಲ್ಲಿ ಹೇಗೆ ಬೆಳೆಯುತ್ತಿದ್ದಾಳೋ ಹಾಗೆ ನಿಜ ಜೀವನದಲ್ಲೂ ಈಕೆಯ ಪಾಲಿಗೆ ತಂದೆ ಇಲ್ಲ. ಅಂದ್ಹಾಗೆ ಸಿಹಿ ಅಲಿಯಾಸ್ ರಿತು ಸಿಂಗ್ ಇಲ್ಲಿಯವಳಲ್ಲ, ಈಕೆ ನೇಪಾಳದ ಬೆಡಗಿ. ಮೂಲತಃ ನೇಪಾಳದಿಂದ ಬಂದಿರುವ ರಿತು ಸಿಂಗ್ ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ. ಹುಟ್ಟಿದ ಜಾಗದಲ್ಲೇ ಇದ್ರೆ ಬದುಕು ಕಷ್ಟ ಅಂತ ಭಾರತಕ್ಕೆ ಗಂಟು ಮೂಟೆ ಕಟ್ಕೊಂಡ್ ಬರ್ತಾರೆ. ದೇಶ ಗೊತ್ತಿಲ್ಲ, ಭಾಷೆ ಗೊತ್ತಿಲ್ಲ, ತಮ್ಮವರು ಅನ್ನೋದು ಯಾರೂ ಇಲ್ಲ. ಇಲ್ಲಿ ಬಂದು ರೀತು ತಾಯಿ ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಕರ್ನಾಟಕಕ್ಕೆ ಬಂದು ಕನ್ನಡ ಕಲ್ತಿದ್ದಾರೆ, ಇಲ್ಲಿಯೇ ಬದುಕು ಕಟ್ಕೊಳ್ತಾರೆ. ಇವತ್ತು ಇಷ್ಟೊಂದು ಖುಷಿಯಾಗಿ ನಗು ನಗುತ್ತಾ ಮಾತನಾಡೋ ರೀತು ಸಿಂಗ್ಗೆ ಅಪ್ಪನ ಪ್ರೀತಿ ಸಿಕ್ಕಿಲ್ಲ. ಈಕೆ ಮಗು ಇದ್ದಾಗ್ಲೇ ತಂದೆ ಮನೆ ಬಿಟ್ಟು ಹೋಗಿದ್ರು. ಹೀಗಾಗಿ ಅಪ್ಪನನ್ನ ನೋಡಿದ ನೆನಪು ಈಕೆಗೆ ಇಲ್ಲ.
ಈ ಮುದ್ದುಗೊಂಬೆ ಚಿಕ್ಕವಳಿದ್ದಾಗ ಅಪ್ಪ ಬೇಕು ಅಂತ ಹಠ ಮಾಡಿದಾಗ ಅಮ್ಮನಿಗೆ ಏನು ಹೇಳ್ಬೇಕು ಅಂತ ಗೊತ್ತಾಗದೆ ಸುಮ್ಮನಾಗಿ ಬಿಡ್ತಿದ್ರಂತೆ. ನಂತರ ತಿನ್ನೋಕೆ ಅನ್ನವಿಲ್ಲದ ಕಾರಣ ರಿತು ತಾಯಿ ಬೆಂಗಳೂರಿನಲ್ಲಿ ಮನೆಗೆಲಸ ಮಾಡ್ತಿದ್ರಂತೆ. ಮನೆಗೆಲಸ ಮಾಡ್ಕೊಂಡು ಈವರೆಗೂ ಅವ್ರು ಮನೆ ನಡೆಸ್ತಿದ್ದಾರೆ. ಸ್ಕ್ರೀನ್ ಮೇಲೆ ನಗ್ತಾ ಎಲ್ರನ್ನ ಮನರಂಜಿಸೋ ಸಿಹಿಯ ಬದುಕಲ್ಲಿ ಇಂತಹ ಕಹಿ ಇದೆ. ಇನ್ನು ಸಿಹಿ ಈ ಹಿಂದೆ ಜೀ ಕನ್ನಡ ವಾಹಿಯ ಡ್ರಾಮಾ ಜೂನಿಯರ್ಸ್ ರಿಯಾಲಿಟಿ ಶೋನಲ್ಲಿ ಗಮನ ಸೆಳೆದಿದ್ರು. ಶೋನಲ್ಲಿ ಈಕೆಯ ಪರ್ಫಾರ್ಮೆನ್ಸ್ ನೋಡಿ ಈಕೆಗೆ ಸೀತಾರಾಮ ಸೀರಿಯಲ್ನಲ್ಲಿ ಸಿಹಿ ಪಾತ್ರ ಸಿಕ್ಕಿದೆ. ಆದ್ರೆ ಸಿಕ್ಕ ಅವಕಾಶವನ್ನ ಮಾತ್ರ ಈ ಪುಟಾಣಿ ಚೆನ್ನಾಗೆ ಬಳಸ್ಕೊಂಡಿದ್ದಾಳೆ. ಚಿಕ್ಕ ವಯಸ್ಸಲ್ಲೇ ಜೀವನದಲ್ಲಿ ಕಹಿ ತಿಂದಿರುವ ರಿತುಗೆ ಮುಂದೆ ಬಾಳಿನುದ್ದಕ್ಕೂ ಸಿಹಿ ಸಿಗ್ಲಿ ಅನ್ನೋದೇ ಎಲ್ಲರ ಹಾರೈಕೆ. ಇನ್ನು ನೀವು ನಮ್ಮ ಸುದ್ದಿಯಾನ ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಸುದ್ದಿಯಾನ ಜೊತೆಗೆ ಶುಭ ಕೋರಿ. ನಮಸ್ಕಾರ.